ಸರ್, ಒಳ ಮೀಸಲಾತಿ ವಿಚಾರಕ್ಕೆ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು ಸರ್, 341 ತಿದ್ದುಪಡಿ ಮಾಡಿ. ಈಗ ಕೇಂದ್ರ ಸರ್ಕಾರ ಒಂದು ಸಮಿತಿ ಮಾಡಿದೆ ಸರ್, ಯಾವೆಲ್ಲ ಕ್ಷೇತ್ರ ಯಾವ್ಯಾವ ರಾಜ್ಯಗಳಿಂದ ಬೇಡಿಕೆ ಇದೆ ಅದನ್ನು ಅಂತ. ಸೊ ಜಾರಿ ಮಾಡುವಂಥ ಮನಸ್ಸು ಕೇಂದ್ರ ಸರ್ಕಾರ ಮಾಡಿದೆ. ಸೊ ಇದು
ಇಲ್ಲ, ನಾವು ಅದೇ ಕೇಳ್ತಾ ಇದ್ದೀವಲ್ಲ. ನೀವು ಸುಮ್ಮನೆ ಈಗ ಕೇಂದ್ರದ ಸಚಿವರೇ ರಾಜ್ಯಸಭೆಯಲ್ಲಿ ಹೇಳಿಕೆ ಕೊಡ್ತಾರೆ, ಇದು ಆಗೋದಿಲ್ಲ, ಇಂಟರ್ನಲ್ ರಿಸರ್ವೇಷನ್ನು ಕಾನ್ಸ್ಟಿಟ್ಯೂಷನಲ್ಲಿ ಸಾಧ್ಯ ಇಲ್ಲ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದರು. ಆ ಆಧಾರದ ಮೇಲೆ ನಾವು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ತೀರ್ಮಾನ ಮಾಡಿ ಕಳಿಸಿದ್ದೇವೆ. ಈಗ ಅದನ್ನು ಅವರು ಸಮಿತಿ ಮಾಡಿ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡೋದಕ್ಕೆ ಕ್ರಮ ತಗೋಬೇಕು. ಅದಕ್ಕೆ ಮೊದಲನೇ ಸ್ಟೆಪ್ ಅವರು ಕಮಿಟಿ ಮಾಡಿದ್ದಾರೆ. ಈಗ ಆ ಕಮಿಟಿಯವರು ಏನು ತೀರ್ಮಾನ ಮಾಡ್ತಾರೆ, ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡ್ತಾರಾ ಅಥವಾ ಇದು ಸಾಧ್ಯ ಇಲ್ಲ ಅಂತ ಹೇಳ್ತಾರಾ, ಏನು ಹೇಳ್ತಾರೆ ನೋಡಬೇಕು. ಏನು ಪ್ರಧಾನಮಂತ್ರಿಗಳು ತೆಲಂಗಾಣದ ಚುನಾವಣಾ ಭಾಷಣದಲ್ಲಿ ಹೇಳಿದರು, ಅದೇ ಪ್ರಕಾರ ಈಗ ಕಮಿಟಿ ಮಾಡಿದ್ದಾರೆ. ಕಮಿಟಿ ಏನು ತೀರ್ಮಾನ ಮಾಡುತ್ತೆ ಕಾಯ್ದು ನೋಡ್ತೀವಿ. ನಾವು ರೆಕಮೆಂಡೇಷನ್ ಅಂತೂ ಇಲ್ಲಿಂದ ತೀರ್ಮಾನ ಅಂತೂ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ 16 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಾಡಿದ್ದೇವೆ. 341 section subsection 3 amend ಮಾಡಬೇಕು ಅಂತೇಳಿ ಅದನ್ನು ಅವ್ರು ಮಾಡಿಕೊಟ್ರೆ ಆನಂತರ ನಮ್ಮ ರಾಜ್ಯದಲ್ಲಿ ನಾವು ಇಂಟರ್ನಲ್ ರಿಸರ್ವೇಷನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನಿನ್ನೆ ಸಭೆ ಆಗಿದೆ ಸರ್, ಏನಾಯಿತು ಸರ್ ಸಭೆಯಲ್ಲಿ? ಸಚಿವರ ಸ್ಪರ್ಧೆದು ಏನಾರು ಬಂತ ಸರ್ ನಿನ್ನೆ?
ಇಲ್ಲ, ಅವರು ಕೆಲವು ಗೈಡ್ಲೈನ್ಸನ್ನು ನಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹೈಕಮಾಂಡಿಂದ ನಮ್ಮ ಸ್ಕ್ರೀನಿಂಗ್ ಕಮಿಟಿ ಇದೆ ಒಂದು. ಆ ಸ್ಕ್ರೀನಿಂಗ್ ಕಮಿಟಿ ಅಧ್ಯಕ್ಷರು ಹರೀಶ್ ಚೌಧರಿ ಅಂತೇಳಿ ಅವರು AICC screening committee ಅಧ್ಯಕ್ಷರು, ಅವರೆಲ್ಲ ಬಂದಿದ್ದರು. ಗೈಡ್ಲೈನ್ಸನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈಗ ಕ್ಯಾಂಡಿಡೇಟ್ ಫೈನಲೈಸ್ ಮಾಡಬೇಕು. ನಾವೆಲ್ಲ ಏನೇನು ಇನ್ಚಾರ್ಜ್ ಕೋಆರ್ಡಿನೇಟರ್ಸ್ ಆಗಿದ್ವಿ, ನಮಗೆ ಕೊಟ್ಟಂಥ ಜವಾಬ್ದಾರಿ ಪ್ರಕಾರ ನಾವು ಹೆಸರುಗಳನ್ನು ರೆಕಮೆಂಡ್ ಮಾಡಿದ್ದೀವಿ. ಅದು ಈಗ ಸ್ಕ್ರೀನಿಂಗ್ ಕಮಿಟಿನಲ್ಲಿ ಕ್ಲಿಯರ್ ಮಾಡಿ ಮಾಡಬೇಕು.
Thank you sir.